ಸರೋಜಿನಿ ನಾಯ್ಡು ಸರೋಜಿನಿ ನಾಯ್ಡು ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕಿ ಮತ್ತು ಖ್ಯಾತ ಕವಯಿತ್ರಿಯಾಗಿದ್ದರು. ಅವರು ತಮ್ಮ ಕ್ರಾಂತಿಕಾರಿ ಮಾತುಗಳು ಮತ್ತು ಬರಹಗಳ ಮೂಲಕ ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಮತ್ತು ಮಹಿಳಾ ಹಕ್ಕುಗಳಿಗಾಗಿ ಮಹತ್ತರ ಸೇವೆ ಸಲ್ಲಿಸಿದರು. ಭಾರತದ ನೈಟಿಂಗೇಲ್ ಎಂಬ ಬಿರುದನ್ನು ಪಡೆದ ಸರೋಜಿನಿ ನಾಯ್ಡು ಅವರು ಶಕ್ತಿಮುತ್ತಿನಂತೆ ಮಿಂಚಿದ ವ್ಯಕ್ತಿತ್ವವನ್ನು ಹೊಂದಿದ್ದರು. ಜೀವನ ಚರಿತ್ರೆ. ಜನನ ಫೆಬ್ರವರಿ ಹದಿಮೂರು ಒಂದು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು, ಹೈದರಾಬಾದ್, ಭಾರತ. ತಾಯಿ ಬಾರದು ಸುಂದರಿ ದೇವಿ, ಸಾಹಿತ್ಯಕಾರ್ತಿ. ತಂದೆ ಅಗೋರೆನಾಥ್ ಚಟ್ಟೋಪಾಧ್ಯಾಯ, ವಿಜ್ಞಾನಿ, ದಾರ್ಶನಿಕ ಮತ್ತು ಹೈದರಾಬಾದ್ನಲ್ಲಿ ನಿರಾಮಯ ಕಾಲೇಜು ಸ್ಥಾಪಕ. ಶಿಕ್ಷಣ. ಸರೋಜಿನಿ ನಾಯ್ಡು ಕಿರಿಯ ವಯಸ್ಸಿನಿಂದಲೇ ತುಂಬಾ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿ ಗುರುತಿಸಿಕೊಂಡಿದ್ದರು. ಹದಿನಾರನೇ ವಯಸ್ಸಿಗೆ ಅವರು ಇಂಗ್ಲೆಂಡ್ಗೆ ಹೋಗಿ ಕೇಂಬ್ರಿಡ್ಜ್ನ ಕಿಂಗ್ಸ್ ಕಾಲೇಜ್ ಮತ್ತು ಲಂಡನ್ನ ಗಿರ್ಟನ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದರು. ಸ್ವಾತಂತ್ರ್ಯ ಹೋರಾಟ. ಸರೋಜಿನಿ ನಾಯ್ಡು ಅವರು ಒಂದು ಸಾವಿರ ಒಂಬೈನೂರ ಐದರ ಸ್ವದೇಶಿ ಚಳವಳಿಯಲ್ಲಿ ಭಾಗವಹಿಸಿದ್ದರು ಮತ್ತು ಮಹಾತ್ಮ ಗಾಂಧೀಜಿಯವರ ಬಳಿಗೆ ಸನ್ನಿಹಿತರಾದರು. ಗಾಂಧೀಜಿಯವರ ಅಹಿಂಸಾ ತತ್ವವು ಅವರನ್ನು ತೀವ್ರವಾಗಿ ಪ್ರಭಾವಿತ ಮಾಡಿತು. ಒಂದು ಸಾವಿರ ಒಂಬೈನೂರ ಇಪ್ಪತ್ತೈದರಲ್ಲಿ ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊದಲ ಭಾರತೀಯ ಮಹಿಳೆ. ಗೋಲಮೆಸ್ ಚಳವಳಿ, ಖಿಲಾಫತ್ ಚಳವಳಿ ಮತ್ತು ಸಿವಿಲ್ ಡಿಸೋಬಿಡಿಯನ್ಸ್ ಚಳವಳಿಗಳಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿದರು. ಮುಖ್ಯ ಕೊಡುಗೆಗಳು. ಮಹಿಳಾ ಹಕ್ಕುಗಳ ಪರ ಹೋರಾಟ. ಸರೋಜಿನಿ ನಾಯ್ಡು ಮಹಿಳೆಯರ ಶಿಕ್ಷಣ, ಮಹಿಳಾ ಹಕ್ಕುಗಳು ಮತ್ತು ಸಬಲೀಕರಣಕ್ಕೆ ಶ್ರಮಿಸಿದರು. ಒಂದು ಸಾವಿರ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವರು ಆಲ್ ಇಂಡಿಯಾ ವುಮೆನ್ಸ್ ಕಾನ್ಫರೆನ್ಸ್ ಅನ್ನು ಪ್ರಾರಂಭಿಸಿದರು. ಇದು ಮಹಿಳೆಯರ ಅಭಿವೃದ್ಧಿಗೆ ಕೆಲಸ ಮಾಡುವ ಪ್ರಮುಖ ಸಂಘಟನೆಯಾಗಿದೆ. ಮುನ್ಸಿಪಲ್ ಕಾರ್ಯಕ್ಷಮತೆ. ಸ್ವಾತಂತ್ರ್ಯವನ್ನು ಪಡೆಯಲು ಬಲವಾದ ಹೋರಾಟದ ಜೊತೆಗೆ ನಾಯ್ಡು ಅವರು ನೈತಿಕ ಮತ್ತು ನಾಗರಿಕ ಹಕ್ಕುಗಳಿಗಾಗಿ ಮುನ್ನಡೆಸಿದ ಮೊದಲ ಮಹಿಳೆಯರಲ್ಲಿ ಒಬ್ಬರು. ಕಾವ್ಯತೆಯಲ್ಲಿ ಸಾಧನೆ. ಅವರು ಕೇವಲ ರಾಜಕೀಯ ನಾಯಕಿಯಾಗಿಲ್ಲ, ಬದಲಾಗಿ ಕನ್ನಡ, ಉರ್ದು, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಕವಿತೆಗಳನ್ನು ಬರೆದರು. ಅವರ ಹೆಸರಾಂತ ಕವನ ಸಂಕಲನಗಳು the golden threshold ಒಂದು ಸಾವಿರ ಒಂಬೈನೂರ ಐದು, the bird of time ಒಂದು ಸಾವಿರ ಒಂಬೈನೂರ ಹನ್ನೆರಡು, the broken wing ಒಂದು ಸಾವಿರ ಒಂಬೈನೂರ ಹದಿನೇಳು. ಮಹಾರಾಷ್ಟ್ರದ ಗವರ್ನರ್. ಸ್ವಾತಂತ್ರ್ಯಾನಂತರ ಸರೋಜಿನಿ ನಾಯ್ಡು ಒಂದು ಸಾವಿರ ಒಂಬೈನೂರ ನಲವತ್ತೇಳರಲ್ಲಿ ಉತ್ತರ ಪ್ರದೇಶದ ಮೊದಲ ಮಹಿಳಾ ಗವರ್ನರ್ ಆದರು. ಇದು ಮಹಿಳೆಯರ ಪಾಲಿಗೆ ಶಕ್ತಿಯಲ್ಲಿನ ಪ್ರಮುಖ ಸಾಧನೆಯಾಗಿತ್ತು. ನಿಧನ. ಮಾರ್ಚ್ ಎರಡು ಒಂದು ಸಾವಿರ ಒಂಬೈನೂರ ನಲವತ್ತೊಂಬತ್ತರಂದು ಅವರಿಗೆ ಹೃದಯಾಘಾತದಿಂದ ನಿಧನವಾಯಿತು. ಅವರ ಜೀವನದ ಕೊನೆ ದಿನಗಳವರೆಗೆ ಅವರು ಸಕ್ರಿಯವಾಗಿದ್ದರು. ಸರೋಜಿನಿ ನಾಯ್ಡು ಅವರ ಬಲವಾದ ನಾಯಕತ್ವ ಮತ್ತು ಸಾಹಿತ್ಯದ ಮೂಲಕ ಅವರು ಭಾರತದಲ್ಲಿ ಮಹಿಳಾ ಹಕ್ಕುಗಳು ಮತ್ತು ಸಾಮಾಜಿಕ ನ್ಯಾಯದ ಹೋರಾಟದಲ್ಲಿ ಐಕಾನಿಕ್ ವ್ಯಕ್ತಿಯಾಗಿ ಮಾರ್ಪಟ್ಟಿದ್ದಾರೆ.